ಯವ್ವ, ಈಗರ ಮನೆ ಅಂದೆಲ್ಲ ಕೆಲಸ ಮುಗಿಸ್ಕೊಂಡ್ನಿ, ಎಲ್ಲ ಕೆಲಸ ಮುಗೀತ. ಇನ್ನೇನೊಂದಿಟ್ಟು ಚಹಾ ಕಾಸ್ಕೊಂಡು ಕುಡಿತೀನಿ. ಮುಂಜಾನೆ ಕಾಸ್ಕೊಂಡು ಕುಡ್ದಿದ್ನಿ, ಅದು ಏನು ನನಗೆ ಇದನ್ನು ಅನಿಸಿಲ್ಲ. ಯಾಕೆ ತಲೆ ಹೊಡೆದಂಗೆ ಆಗಕತ್ತೈತಿ. ಒಂದಿಟ್ಟು ಚಾರ ಕಾಸ್ಕೊಂಡು ಕುಡಿತೀನಿ. ಚಹಾ ಕಾಸ್ಕೊಂಡು ಕುಡಿದು ಇನ್ನೇನು ಅಡುಗೆದೊಂದು ಮಾಡ್ಬೇಕು. ಏನು ನಾನು ಒಬ್ಬೇಕಿನ ನೋಡ್ತೇನೆ, ಅವರು ಮನ್ಯಾಗ ಯಾರೂ ಇಲ್ಲ, ಎಲ್ಲರೂ ಹೋಗ್ಯಾರ. ನಾನು ಒಬ್ಬೇಕೆಲ್ಲ ನೋಡ್ತೇನೆ. ಏನಾರ ಒಂದಿಟ್ಟು ಅಷ್ಟು ಅವಲಕ್ಕಿಯಾರ ಇಲ್ಲ ಚುಮ್ಮರಿಗೆ ಹಚ್ಕೊಂಡ್ಬಿಡ್ತೇನೆ ಆ ಕಡೆ. ಏನು ಒಬ್ಬೊಬ್ಬರ ಇದ್ದಾಗ ಏನು ತಿನ್ನಕ್ಕೂ ಮನ್ಸಾಗಂಗಿಲ್ಲ. ನೋಡ್ತೇನೆ, ಒಂದಿಟ್ಟು ಚಾ ಕಿಟ್ಟು ಚಾ ಕುಡಿತೇನೆ. ಬಿಸ್ಕಿಟ್ ಗಿಸ್ಕಿಟ್ ಇದ್ದು ಡಬ್ಬ್ಯಾಗ ನೋಡ್ತೇನೆ ಏನದಾವ, ಸ್ವಲ್ಪ ತಿಂದು ಚಾ ಕುಡಿದು ಒಂದಿಟ್ಟು ಮಧ್ಯಾಹ್ನ ಏನಾರ ಮಾಡ್ಕೋತೇನೆ. ಚಾ ಕಿಟ್ನಿ, ಚಾ ಒಂದಿಟ್ಟು ಬಿಸಿ ಆಗಲಿ ಕುಂದಿರ್ತೇನವ. ಯವ್ವ, ಮುಂಜಾನಿಂದ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ, ಬ್ಯಾಸರ ಆಗ್ಬಿಟ್ಟೈತಿ. ಒಂದಿಟ್ಟು ಚಾ ಕುದಿಯೋ ಮಟ್ಟ ಕುಂತು ಒಂದಿಟ್ಟು ಚಾ ಬಿಸ್ಕಿಟ್ ತಿಂತೇನೆ. ಯಾರು ಬರುವಲ್ರು ನೋಡು ಮನೆ ಕಡೆಗೆ. ಟೈಮ್ ಇಷ್ಟೊತ್ತಾತ, 12 ಗಂಟೆ ಆಗಾಕ ಬಂತ, ಇನ್ನಾದರೂ ಯಾರು ಬರುವಲ್ರು ನೋಡಕ್ಕೆ. ಗಿರಿಜವನು ಬರುವಳ್ಳ ಇಲ್ಲ. ಮಾತಾಡ್ಕೊಂತ ಕುಂದ್ರೋಣ ಅಂತಂದ್ರೆ ಏನು ಕೆಲಸ ಮಾಡಕತ್ತಾಳ, ಏನು ಮಾಡ ಅಂತಾಳ. ಯವ್ವ, ನಡ ಒಡೀತಾವ ನೋಡವ್ವ ಒಂದಳ್ತಿ ಬ್ಯಾಡದ. ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಏ ಏನು ಮಾಡಾತಿ ಏ ಲಕ್ಷ್ಮಕ್ಕ? ಬಂದ್ಲವ ಒದ್ರಕೋಂತ ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅನ್ಕೊಂತ. ಈಗ ಒಂದಿಟ್ಟು ಒಲವು ಅನಿಸುತ್ತೆ ನೋಡಿ ನನಗೆ. ಏ ಬಾಲೇ ಗಿರ್ಜಿ ಬಾ, ಏನವ ನಿನ್ಗ ನೆನ್ಸಕತ್ತಿದ್ನಿ, ಬಾ ಒಳಗೆ ಬಾ, ಇಲ್ಲಿ ಅಡ್ಗೆ ಕೊಲೆಗದೀನಿ. ಅಯ್ಯ ಲಕ್ಷ್ಮಕ್ಕ, ಏನ ಅಲ್ಲಿಂದ ಒದ್ರಕೊಂತ ಬರಾತೇನವ, ಅಡಿಗೆ ಕೊಲೆ ಕುಂತ್ಬಿಟ್ಟೇನ? ಮತ್ತೇನ ಕೆಲಸ ಅದು ಎಲ್ಲ ಆತೇನ? ಹೂನಯವ ಕುಂದ್ರ, ಕೆಲಸ ಎಲ್ಲ ಆತ. ಅದ ಬ್ಯಾಸರ ಆತಯವ. ಮುಂಜಾನೆ ಒಂದಿಟ್ಟು ನಾಷ್ಟ ಮಾಡಿದ್ನಿ, ಎಲ್ಲರಿಗೂ ನಾಷ್ಟ ಹಾಕ್ಕೊಟ್ನಿ, ತಿಂದು ತಿಂದು ಹೋದ್ರು ಎಲ್ಲರೂ. ಮನ್ಯಾಗೂ ಯಾರಿಲ್ಲ, ನಾನು ಒಬ್ಬಾಕೆ ಅದೇನಿ. ಅದಕ್ಕೆ ಒಂದಿಟ್ಟು ಅಡ್ಗೆ ಮಾಡ್ಕೋಬೇಕಾ ಮೊದ್ಲು. ಒಂದಿಟ್ಟು ಯಾಕೆ ತಲೆ ಒಡ್ದಂಗೆ ಆಗಕತ್ತಿತ್ತ, ಒಂದಿಟ್ಟು ಚಹಾ ಕುಡ್ದು ಅಡ್ಗೆ ಮಾಡ್ಕೊಳ್ಳೋಣ ಅಂತೇಳಿ ಈಗ ಅಡ್ಗೆ ಕೊಲ್ಯಾಕ ಬನ್ನಿ. ಮತ್ತು ಅದೇನು ಅನ್ಸಿತ್ತು, ಒಬ್ಬೇಕಿನ ಏನು ಅಡ್ಗೆ ಮಾಡ್ಕೊಳ್ಳೋದಪ್ಪ ಅಂತ ಅನ್ಕೊಂಡು ಒಂದಿಟ್ಟು ಅವಲಕ್ಕಿಗಿನ ಇಲ್ಲ ಚುಮ್ಮಾರಿ ಒಗ್ಗರ್ಣಿಗಿನ ಹಚ್ಕೊಂಡ್ಬಿಡ್ತೀನವ ಯವ್ವ. ಮತ್ತೆಲ್ಲ ಒಬ್ಬಾಕಿ ಸಂಬಂಧ ಅಡುಗೆ ಮಾಡ್ಕೊಂಡು ಕುಂದಿರ್ಲಿ, ಸಂಜೆಗೆ ಮತ್ತೆ ಬಿಸಿ ಬಿಸಿ ಏನಾರ ಮಾಡಿ ಕೊಟ್ರೆ ಆತ, ಹಂಗೆ ನಾವು ಉಂಡ್ರ ಆತ ಅಂತೇಳಿ ಚಾ ಬಿಸಿ ಮಾಡ್ಕೊಂತ ಕುಂತಿದ್ದೆ. ಕುಂದ್ರು, ಚಾ ಕಿಟ್ಟೇನಿ, ನೀನು ಚಾ ಕುಡಿ ಅಂತ ಅಂತ ಕುಂದ್ರು. ಅಯ್ಯೋ ಲಕ್ಷ್ಮಕ್ಕ, ಈಗ ಚಾ ಕುಡಿತೇನಂತ ಚಾ ಏನು ಕುಡಿಲಾರ್ದ ಹಂಗೆ ಏನು ಹೋಗಂಗಿಲ್ಲ ನಾನು. ಈಗ ನನ್ಗೆ ನೀನು ಹೆಂಗಿದ್ರು ಅಡುಗೆ ಮಾಡ್ಬೇಕನ್ನತಿಯಲ್ಲ, ಇವತ್ತು ಅಡುಗೆ ಮಾಡಕ್ಕೆ ಹೋಗ್ಬೇಡ. ನನ್ನ ತಲೆಯಾಗ ಒಂದು ಮಸ್ತ್ ಪ್ಲ್ಯಾನ್ ಬಂದೈತಿ. ಹಾಂ, ಅದು ಏನು ಪ್ಲ್ಯಾನ್ ಅಂದ್ರೆ, ಆಕಿ ಕಿ ಜಯಕ್ಕದಾಳಲ್ಲ ಲಕ್ಷ್ಮಕ್ಕ, ಏನು 2-2.5 ತಿಂಗಳಾತು ನಂದು 100 ರೂಪಾಯಿ ತಗೊಂಡಳವ. 100 ರೂಪಾಯಿ ಕೊಡೋ ಒಳ್ಳೆಯವ, ಏನು ಮಾಡಿದ್ರು ಕೊಡುವಳು. ಕೇಳಿದ್ನಂದ್ರೆ ಅಯ್ಯೋ ನಾನೇನೆಲ್ಲರ ಓಡೋಗ್ತೇನೇನು, ನಾನೇನೆಲ್ಲರ ಇದನ್ನ ಮಾಡ್ತೇನೇನು, ಅದನ್ನ ಮಾಡ್ತೇನೇನೋ ಅಂತ ಅನ್ನಕತ್ತಾಳ. ಅದಕ್ಕೆ ಆ 100 ರೂಪಾಯಿದ ಮೇಲೆ ಆಸೆನ ಬಿಟ್ಟು ಬಿಟ್ಟೆನ್ ನಾನು.
ಹೋಗ್ಲಿ ಬಿಡ, ಅಲ್ಲೇ ಇಲ್ಲೇ ತಿಂದು ರೊಕ್ಕ ಹಾಳು ಮಾಡ್ತೇನಂತ ಅನ್ಕೊಂಡ್ ತಿಳ್ಕೊಂಡು ನಾ ಬಿಟ್ಟು ಬಿಟ್ಟೇನಿ, ಬಿಟ್ಟೇನಿ. ಈಕಿನೂ ಏನು, ಈಕಿದು ಏನೋ. ಈಗ ನೋಡವ, ನಾವು ದುಡ್ಕೊಂಡು ತಿನ್ನೋರು ಲಕ್ಷ್ಮಕ್ಕ. ಈಗ ನೋಡ, ನಮ್ಮ ಕಡೆಗೆ ಒಂದು ಟೈಮ್ ಇರ್ತೈತಿ, ಒಂದು ಟೈಮ್ ಇರಂಗಿಲ್ಲ. ಕೊಡ್ಬೇಕನ್ನೋದು ಬ್ಯಾಡನ? ಈಕಿ ಸುಮ್ಮನಿದ್ರೆ ನಾ ಸುಮ್ಮನೆ ಆಗ್ಬಿಡ್ತಿದ್ನಿ. ಏನು ಮಾಡ್ತಾ ಗೊತ್ತೇನ? ಹೊಸ ಸೀರೆ ತೊಗೊಂಬರ್ತಾಳ, ಆಮೇಲೆ ಹೊಸ ಹೊಸ ಮನೆಗೆ ಏನೇನಾರು ಸಾಮಾನು ತೊಗೊಂಬರ್ತಾಳ. ಉಯ್ಯಿ ಅಂತೇಳಿ ಸಂತಿ ಒಂದೊಂದು ದೊಡ್ಡ ಚೀಲದ ಗಟ್ಲೆ ಸಂತಿ ಎಲ್ಲ ಹೊತ್ಕೊಂಬರ್ತಾಳ ಲಕ್ಷ್ಮಕ್ಕ. ಮೊನ್ನೆ ಹಿಂಗ ದೀಪಾವಳಿಗೆ ಅಂತೇಳಿ ಪಟಾಕ್ಷಿ ಏನು ಉಯ್ಯಿ ಅಂತ ತೊಗೊಂಬಂದಾಳ ಮನೆಗೆ. ಲಕ್ಷ್ಮೀನರ ಏನು ಎಷ್ಟು ಚಂದ ಮಾಡಿ ಕುಂದ್ರಿಸಿದ್ಲು. ಚಕ್ಲಿ ಅಂತ, ನಿಪ್ಪಟ್ಟಂತ, ಕೋಡ್ಬಳಿ ಅಂತ, ಅದು ಸೊಂಟಿ ಸುಡುಗಾಡು ಅದನ್ನೆಲ್ಲ ಮಾಡ್ಯಾಳ. ಮಾಡ್ಲಿ, ದೇವ್ರಿಗೆ ನಾ ಬ್ಯಾಡ ಅನ್ನಂಗಿಲ್ಲ. 5,000 ರೂಪಾಯಿ ಕೊಟ್ಟು ಸೀರೆ ತರ್ಕೊಂಡಾಳ ಲಕ್ಷ್ಮಕ್ಕ. ತಗೊಂಬಂದು ನನಗೆ ತೋರ್ಸಾಕತ್ತಾಳ. ಈಗ ಅಂತ ಟೈಮ್ನಾಗ ನಾನು ರೊಕ್ಕ ಕೇಳಿದ್ನಂದ್ರೆ ಏನಾಗ್ತೈತಿ? ನಾ ಕೆಟ್ಟಾಗ್ತೀನಿ, ಹೌದಾ? ಈಗ ನೋಡಿಕಿಗೆ ಎಷ್ಟು ಕಣ್ಣು ಕೆಸರಾಗೈತಿ ಅಂತೇಳಿ. ಅದಕ್ಕೆ ಇದನ್ನೆಲ್ಲ ಮಾಡ್ತಾಳಲ್ಲ. ಈಗೇನ ಆಕಿ ಮನೆಗೆ ಫ್ರಿಜ್ ತಗೋಬೇಕಂತ ಆಕಿ. ಆಕಿ ಫ್ರಿಜ್ನಾಗ ಹೋಗಿ ಕುಂದಿರ್ತಾಳ, ಏನು ಮಾಡ್ತಾಳ ದೇವ್ರಿಗೆ ಗೊತ್ತ ನಮ್ಗೆ. ಆಕಿಗೇನಮ್ಮ ಮಗ ದುಡಿದು ತನ್ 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 ತಂದು ಕೊಡ್ತಾನ, ತಾನು ಹೊರಗೆ ಅಲ್ಲಿ ಇಲ್ಲಿ ಅಂತೇಳಿ ಇದನ್ನ ಮಾಡಿರ್ತಾಳ. ಇಂಥವ ಮಂದಿ ಬಡವ್ರಿಗೆಲ್ಲ ಕೊಡ್ತೇಂತ ಕೊಡ್ತೇಂತ ಅಂತೇಳಿ ಬಡ್ಕೊಂಡು ತಿಂದಿರ್ತಾಳ. ಮತ್ತು ಆಕಿ ಕಡೆಗೆ ರೊಕ್ಕ ಇರ್ತಾವ. ಈಗ ನಮ್ಮ ಕಡೆಗೆ ಎಲ್ಲಿಂದ ಬರ್ಬೇಕು ಲಕ್ಷ್ಮಕ್ಕ? ನೀನೇ ಹೇಳಿ ನೋಡೋಣ. ಈಕಿ ಇಂಥದ್ದೆಲ್ಲ ಮಾಡ್ತಾಳ. ಈಗ ಮತ್ತೆ ಇಷ್ಟೆಲ್ಲ ಈಕಿ ನನ್ನ ಮುಂದೆ ಹಾರಾಡ್ತಾಳಂದ್ರೆ ಈಗ ನಾ ರೊಕ್ಕ ನಾನು ಎದಕ್ಕೆ ಬಿಡಕ್ಕೆ ಹೋಗ್ಲಿ? ನಾ ಬಿಡೋದಿಲ್ಲ. ಅದಕ್ಕೆ ಈಗ ನಾನು ಒಂದು ಪ್ಲ್ಯಾನ್ ಮಾಡೀನಿ. ನೀ ಪ್ಲ್ಯಾನ್ ಮಾಡಿ ಅಲ್ಲ, ನಾನು ಮಾತಾಡ್ತೀನಿ ಈಗ ಅದ್ರ ಬಗ್ಗೆ. ಆಕಿ ಹಿಂಗೆಲ್ಲ ಮಾಡಬಾರ್ದು. ನೀ ಕುಂದ್ರ, ಮೊದಲು ನಾ ಚಾ ಕೊಡ್ತೀನಿ. ಚಾ ಬಿಸಿ ಆತಲೆ ಚಾ ಕೊಡ್ತೀನಿ, ಕುಂದ್ರ. ಅದು ಏನು ಪ್ಲ್ಯಾನ್ ಮಾಡಿ ಅಂತ ಹೇಳ ನೋಡೋಣ ಅಂತ. ತಗೋ, ಚಾ ತಗೋ, ಮೊದಲೇ ಚಾ ಕುಡಿ. ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ. ಈಗ ನಾ ಒಪ್ಕೊಂತೇನೆ, ನಿನಗೂ ಸಂಕಟ ಬಿದ್ದೈತಿ, ಕಷ್ಟಪಟ್ಟು ದುಡ್ದಿದ್ ರೊಕ್ಕನ, ಹೌದ. ನಾ ಮಾಡ್ತೇನೆ ಆಕಿಗೆ, ಜಂಗ ಜಾಡಿಸ್ತೇನೆ ಆಕಿಗೆ. ನೀ ಸುಮ್ಮನೆ ಈಗ ಚಾ ಕುಡಿ, ಒಂದು ಸ್ವಲ್ಪ ಹೊತ್ತು ಕುಂದ್ರ, ಅದು ಏನಂತ ಹೇಳ ನೋಡೋಣ. ನಾ ಏನು ಮಾಡ್ಬೋದು ಅದನ್ನ ನೀ ಹೇಳ ಮೊದಲು ನನಗೆ. ಅದು ಚಲೋ ಅನ್ಸಿದ್ರೆ ಹಂಗೆ ಮಾಡೋಣ, ಇಲ್ಲಪ್ಪ ಅಂತಂದ್ರೆ ಇದನ್ನ ಮಾಡೋಣಂತ. ನಾ ಒಂದು ಹೇಳ್ತೇನೆ ನಿನಗೆ, ಹಂಗೆ ಮಾಡೋಣಂತ. ಆಯ್ತು ಹೇಳ ಲಕ್ಷ್ಮಕ್ಕ, ಹಂಗಿದ್ರೆ ಚಾ ಕುಡಿತೇನೆ ಅಕ್ಕ, ನನಗೂ ಚಾ. ಇದೇನ ಲಕ್ಷ್ಮಕ್ಕ, ಪಾರ್ಲೆಜಿ ಬಿಸ್ಕಿಟ್ ಕೊಟ್ಬಿಟ್ಟಿಯಲ್ಲ, ಯಾಕೆ? ಏ ಇಲ್ಲ ಯವ್ವ, ಮೊನ್ನೆ ಇದು ಸಂತಿ ತರಕ್ಕೆ ಹೋಗಿದ್ದಲ್ಲ, ನಿಮ್ಮಣ್ಣ ತೊಗೊಂಬಂದ ನೋಡವ್ವ. ಸಂತಿ ತೊಗೊಂಬರೋವಾಗ ನಮ್ಮ ಹುಡುಗರಿಗದು ಭಾಳ ಇಷ್ಟ ಅಲ್ಲ, ಹಿಂಗಾಗಿ ಚಾ ಅದು ಮಾಡಿದಾಗ ಅದಕ್ಕೊಂದು ತಿಂತಾರಂತ ಅನ್ಕೊಂಡು ತೊಗೊಂಬಂದ. ಮತ್ತು ಇನ್ನೇ ನಾವು ತಿನ್ನುವಲ್ಲು ಬಿಡುವಲ್ಲು, ಮತ್ತು ತಿಂದು ಖಾಲಿ ಮಾಡ್ಬೇಕಲ್ಲವ. ಮತ್ತು ಭಾಳ ದಿನ ಆಗ್ಬಿಟ್ರೆ ಮತ್ತು ಅದು ಎಲ್ಲ ಇದನ್ನ ಆಗ್ಬಿಡ್ತೈತೆ. ಅದಕ್ಕೆ ಹಿಂಗೆ ಎರಡೆರಡು ಎರಡೆರಡು ಚಾನಾಗ ತಿಂದು ಖಾಲಿ ಮಾಡ್ತೇವೆ ನೋಡೋ ಕಡೆ. ಚಕ್ಲಿ ಅವೆಲ್ಲ, ಪೇಪರ್ ಅವಲಕ್ಕಿ ಅವೆಲ್ಲ ಅದಾವ, ಬೇಕಿದ್ರೆ ಅವು ಕೊಡ್ಲೇನ? ಮತ್ತು ನೀನು ತಿಂದು ತಿಂದು ಬೇಸರ ಆಗೈತೆ ಅಂತಂದೆಲ್ಲ, ನಿನ್ನೆ ಕೊಡಕ್ಕೆ ಬಂದ್ರೆ ಅದಕ್ಕೆ ಮತ್ತೆ ತಿಂತಾಳೆನ ಬಿಡು, ತಿಂತಾಳ ಇಲ್ಲ, ಅವ್ರ ಮನ್ಯಾಗೂ ತಿಂದಿರ್ತಾಳ ಅಂತ ಅನ್ಕೊಂಡು ನಾನು ಅವ್ನು ಕೊಡಲಿಲ್ಲ.
ಏ ವಾ, ಮನ್ಯಾಗ ತಿಂದು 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 ಅವ ರಗಡಾಗಕತ್ ಬಿಟ್ಟಾವ. ಏನು ಎಷ್ಟು ಮಾಡಿದ್ರು, ಈಟೀಟ ಮಾಡೇವಂದ್ರೂ ಲಕ್ಷ್ಮಕ್ಕ, ಏನು ತಿಂದ್ರು ಖಾಲಿನ ಆಗೋಲ್ಲ ನೋಡು. ಹೆಂಗಿರ್ತಾವ ಹಂಗೆ ಇರ್ತಾವ ಹಂಗ. ಇನ್ನ ಯಾವಾಗ ಖಾಲಿ ಆಗ್ತಾವ ಏನೋ, ದೇವ್ರಿಗೆ ಗೊತ್ತಾವ. ಚಾ ಮಸ್ತಾಗೈತೆ ನೋಡಿ ಲಕ್ಷ್ಮಕ್ಕ, ಭಾರಿ ಮಾಡಿ ಬಿಡು ಬಯ್ಯವ್ವ. ನಿನ್ನ ಕೈಯನ್ ಚಾ ಕುಡಿಯಾಕ, ಚಾ ಅಂತನಲ್ಲ, ನಿನ್ನ ಕೈಯನ್ ಅಡುಗೆ ತಿನ್ನೋದಂದ್ರನ ಅಷ್ಟು ಒಲವು ನೋಡವ ನಮಗೆ ಕರೆನ. ಭಾಳ ಅಂದ್ರೆ ಭಾಳ ರುಚಿ ಮಾಡ್ತಿದ್ದಿ. ಈಕಿನ ಮನೆಗೆ ಹೋಗಿದ್ನ, ಪಾರಕ್ಕನ ಮನೆಗೆ. ಬರುವಾಗ ಆಕಿನೂ ಕರ್ಕೊಂಡು ಬಂದ್ರನ ಆತಂತೇಳಿ. ಆಕಿ ಏನ ಪ್ಯಾಟಿಗೆ ಹೋಗ್ಯಾಳಂತವ. ಅದೇನ ಆಕಿದ ಇದು ಬುಗುಡಿನ ಏನ ತೊಗೊಂಬರ್ತೇನಿ ಮತ್ತು ಮುರ್ದಾವು ಅಂತೇನ ಅನ್ನಕತ್ತಿದ್ಲ. ಅದಕ್ಕೆ ಹೋಗಿದ್ಲಂತಕ್ಕಿ. ಆಕಿ ಮನ್ಯಾಗ ಆ ಹುಡುಗಿ ಇದ್ಲ. ಆಕಿ ಹೇಳಿದ್ಲ, ಇಲ್ಲ ರೀ, ನಮ್ಮವ್ವ ಈಗ ಪ್ಯಾಟಿಗೆ ಹೋದ್ಲು ನಮ್ಮ ಅಪ್ಪನ ಜೊತೆಗೆ ಅಂತಂದ್ಲ. ಅಂದ ತಕ್ಷಣನ ಆತು ಬಿಡವ ಹಂಗಿದ್ರ ಅಂತೇಳಿ ಮತ್ತೆ ಈ ಕಡೆ ಬಂದೆ ನಾನು. ಹೌದಳ, ಆಕೆ ಅನ್ನಕತ್ತಿದ್ಲು ನಿನ್ನೆ, ಅವ್ವ ನೋಡ ಮಕ್ಕೊಂದಾಗ ಮುರಿದು ಬಿಟ್ಟಿದ್ವು, ಅವ್ನ ಹಾಕಿ ತಗೋಬೇಕು ತಗೋಬೇಕಂತೇನಿ, ತೊಗೊಳಕ್ ಆಗಾಕತ್ತಿದ್ದಿಲ್ಲ, ಬಾರ ಹೋಗಿ ಬರೋಣ ಅಂತಂದ್ಲ. ಯವ್ವ, ಈಗ ಎಲ್ಲಿ ಆಗ್ತೈತವ ನಮಗೂ, ಹೊಲ ಮನೆಗೆ ಹೋಗೋರು ಮಾಡೋರು ಈಗ ಆಗೋದಿಲ್ಲ, ಬೇಕಿದ್ರೆ ನಾಳೆ ಹೋಗೋಣ ಅಂತ ಅನ್ಕೊಂಡು ಅಂದಿದ್ನಿ ಆಕಿಗೆ. ನಾಳೆ ಮಧ್ಯಾಹ್ನ ಮೇಲೆ ಹೋಗೋಣ ಅಂತಂದಿದ್ನಿ. ಹಂಗಿದ್ರ ಇವ್ರೇನ ಅವ್ರ ಮನೆಯವರು ಏನ ಅವ್ನ ಗೆಳೆಯಂದ ಅಂಗಡಿ ಐತಂತವ, ಅವ್ನು ಅಲ್ಲೇ ಕೆಲಸ ಮಾಡ್ತಾನಂತ. ನಾ ಇದು ಇದು ನೋಡಿ ಕೊಡಿಸ್ತೇನೆ ಬಾ ನೀನು ಅಂತ ಅನ್ಕೊಂಡೇನ ಅಂದಿದ್ನಂತ. ಅದಕ್ಕೆ ಮತ್ತೆ ಅಂದ್ಲಕ್ಕಿ ಮುಂಜಾನೆ ಬಂದಿದ್ಲ, ನಿನಗೂ ನನಗೂ ಕರ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ಲ. ಮತ್ತು ಆಕಿ ಗಂಡ ಏನೋ ಹಿಂಗೆ ಅಂದಾನಂತ. ಮತ್ತು ನಾನು ಮಧ್ಯಾಹ್ನ ಮೇಲೆ ಹೋಗೋಣ ಅಂತಂದ್ನಲ್ಲ, ಹಂಗಿದ್ರೆ ಹಿಂಗೆ ಹಿಂಗೆ ಅಂದಾನ, ನಾವು ಹೋಗ್ಯಾರ ಬರ್ತೀನಿ ತಗೋ ಅಂತ ಅನ್ಕೊಂಡಂತಂದ್ಲ. ಹಂಗಿದ್ರೆ ಹೋಗಿ ಬಾ ಹೋಗವ್ವ, ಇನ್ನೂ ಚಲೋ ಆತ ಅಂತ ಅನ್ಕೊಂಡಂತಂದೆ. ಅದಕ್ಕೆ ಹೋಗಿರ್ಬೋದು ಆಕಿ. ಲಕ್ಷ್ಮಕ್ಕ, ಈಗ ಅದು ಬಿಡು. ಈಗ ನೋಡ, ನಾನು ಏನು ಮಾಡ್ಬೇಕಂತ ಮಾಡೀನಿ. ನನಗಂತೂ ಮೊನ್ನೆಯಿಂದನೂ ನಾವು ಅನ್ಕೊಣ ಅಂತಿದ್ವಲ್ಲ, ಮೊನ್ನೆ ದೀಪಾವಳಿಗೆ ಸೀರೆ ತರಕ್ಕೆ ಹೋದ್ರೂ ಹಂಗೆ ಹೋಗಿ ಆ ಪಾನಿಪುರಿ ಬೇಲ್ಪುರಿ ಅವನು ಇಲ್ಲ ಅಂತ ಅನ್ಕೊಂಡು ಹಂಗೆ ವಾಪಸ್ ಬಂದ್ಬಿಟ್ಟಿದ್ವಿ ನಾವು. ಹಾಂ, ಹಂಗೆ ವಾಪಸ್ ಬಂದಿದ್ವಿ. ಮತ್ತು ಈಗ ಇನ್ನೇನು ಮಾಡ್ಬೇಕು? ನನಗೆ ಈಗ ರೊಕ್ಕ ಹೆಂಗೆ ಇಸ್ಕೋಬೇಕು ನಾನು? ಹಾಂ, ಆಮೇಲೆ ಇದು ಮತ್ತು ಲಾಸ್ಟ್ ಟೈಮ್ ಅದಕ್ಕಿಂತ ಮುಂಚೆ ಹೋದಾಗ ಒಮ್ಮೆ ದೋಸೆ ತಿನ್ಸಿದ್ದಿ ನೀನೇ, ಎಲ್ಲರಿಗೆ ಪಾರ್ಟಿ ಕೊಟ್ಟಿದ್ದಿ. ಆಮೇಲೆ ಆಕಿ ಕಬ್ಬಿನ ಹಾಲು ಕುಡಿಸಿದ್ವಿ ಪಾರಕ್ಕ, ಆಕಿ ಎಲ್ಲರಿಗೆ ಪಾರ್ಟಿ ಕೊಟ್ಟಿದ್ಲ. ಹಾಂ, ಈಗ ನನ್ನ ಕಡೆಗೆ ಒಂದಿಟ್ಟು ಕೈಯಾಗ ರೊಕ್ಕ ಅದಾವ. ಹಾಂ, ಹಂಗೆ ಪ್ಯಾಟಿಗೆ ಅಡ್ಡಾಡ್ಕೊಂತ ಹೋಗಿ ಇದನ್ನ ಮಾಡ್ದಂಗೂ ಆಗ್ತೈತೆ, ಅಡ್ಡಾಡ್ದಂಗೂ ಆಗ್ತೈತೆ. ಅತ್ತಿಂದ ನಾನು ರೊಕ್ಕನೂ ನನಗೆ ಬಂದಂಗೆ ಆಗ್ತಾವ. ಅದು ಹೆಂಗಲೇ ಗಿರ್ಜಿ, ನೀನು ಪ್ಯಾಟಿಗೆ ಕರ್ಕೊಂಡು ಹೋಗ್ತೇನಂತಿ, ಹಾಂ, ನೀನು ಪಾರ್ಟಿ ಕೊಡಿಸ್ತೇನಂತಿ. ಹಾಂ, ನೀನು ಕರ್ಕೊಂಡು ಹೋದ್ರ ನೀನು ರೊಕ್ಕ ತಗೊಂಡು ನೀ ಬರ್ತೇನಿ ಅಂತಿ, ಮತ್ತು ಅಕ್ಕಿ ಹೆಂಗೆ ನೀನು ರೊಕ್ಕ ಕೊಟ್ಟಂಗೆ ಆಗ್ತೈತಿ? ನನಗೇನು ಅರ್ಥ ಆಗ್ಲಿಲ್ವ, ಕರೆಕ್ಟ್ ಹೇಳಿ ನೀನು. ಅಯ್ಯೋ ಲಕ್ಷ್ಮಕ್ಕ, ಏನಿಲ್ಲ, ಆಕಿಗೆ ಬಾ ಹೋಗಿ ಬರೋಣ ಅಂತೇಳಿ ಆಕಿ ಪ್ಯಾಟಿ ಅದು ಇದು ಹರಗಾಡಕಂದ್ರೆ ನಂಬರ್ ಒನ್ ಅದಾಳ. ಮೊದಲು ಜಿಕ್ಕೊಂಡ್ ಜಿಕ್ಕೊಂತ ಓಡಿ ಬರ್ತಾಳ. ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ, ಹಿಂಗೆ ಪ್ಯಾಟಿ ಎಲ್ಲಾರು ಹೊಂಟೇವಿ, ಹಂಗ ಅಡ್ಡಾಡ್ಕೊಂಡು ಬರಾಕ್ ಹೊಂಟೀವಿ ಅಂತ ಅನ್ಕೊಂಡು ಹೇಳೋದು ಆಕಿಗೆ. ಆಕಿ ಅಂತೂ ತುದಿಗಾಲ ಮೇಲೆ ಇರ್ತಾಳೆ ಪ್ಯಾಟಿಗೆ ಬರಾಕ. ತುದಿಗಾಲ ಮೇಲೆ ಇರ್ತಾಳೆ, ಅವಾಗ ಬರ್ತಾಳೆ. ಅವಾಗ ಏನು ಮಾಡೋದು, ನಾನು ಪಾನಿಪುರಿ ಶೇವ್ಪುರಿ ಅಂಗಡಿಗೆ ನಿಮಗೆ ಕರ್ಕೊಂಡು ಹೋಗ್ತೇನೆ. ಕರ್ಕೊಂಡು ಹೋದ್ಮೇಲೆ ಮಸ್ತಂಗೆ ತಿನ್ನೋದು. ತಿನ್ನೋದು. ಬಿಲ್ ಏನು ಬರ್ತೈತಲ್ಲ ಎಲ್ಲ ನಂದ, ನಾನು ನೋಡ್ಕೋತೇನೆ. ಯಾಕಂದ್ರೆ ಪಾಪ ನೀವು ಹೋದಾಗೊಮ್ಮೆ ನನಗೆ 1 ರೂಪಾಯಿ ಖರ್ಚು ಮಾಡಿಸಿರಂಗಿಲ್ಲ. ನೀನಾತ, ನಮ್ಮ ಪಾರಕ್ಕ ಆತ, ನಮ್ಮ ಜಲ್ಜವ್ ಆತ, ನೀವು ಯಾರೂ ನನಗೆ 1 ರೂಪಾಯಿ ಇದನ್ನು ಮಾಡ್ಸಂಗಿಲ್ಲ. ಈಗ ನನ್ನ ಕಡೆಗೂ ಅದಾವು. ಮೊನ್ನೆ ಲೋನ್ ಅದು ತೆಗ್ಸ್ಕೊಂಡಿದ್ನಲ್ಲ, ಎಲ್ಲದನ್ನು ತೆಗೆದಿಟ್ಟು ಆಮೇಲೆ ಈಗ ಕೈಗಡ ಕೈ ಖರ್ಚಿಗೆ ಅಂತೇಳಿ ನನಗೂ ಬೇಕಾಗೈತೆ ಅಂತೇಳಿ ನಾನು ತೆಗೆದಿಟ್ಕೊಂಡಿದ್ನೆ. ನನ್ಗೆ ಅದಾವ. ಈಗ ಮ್ಯಾಲೆ ಏನು ಬಿಲ್ ಬರ್ತೈತಲ್ಲ, 100 ರೂಪಾಯಿ ಬಿಟ್ಟು ಮ್ಯಾಲಿದ ಏನು ಬಿಲ್ ಬರ್ತೈತಲ್ಲ, ಅದನ್ನ ನಾ ಕೊಡ್ತೇನೆ. ಹಾಂ, ನಾನ ಪಾರ್ಟಿ ಕೊಡಕತ್ತೇನೆ ಅಂತಲೇ ಹೇಳಿ ಕರ್ಕೊಂಡು ಹೋಗೋಣ. ಹಾಂ, ಮೊದಲು ಬರ್ತಾಳಕಿ ಕುಣ್ಕೊಂತ. ಆಮೇಲೆ ಅಲ್ಲಿ ಹೋದ್ಮೇಲೆ ಮ್ಯಾಲೆ 100 ರೂಪಾಯಿ ಮೇಲೆ ಏನು ಬರ್ತೈತಲ್ಲ, 100 ರೂಪಾಯಿ ಮೇಲೆ ಏನು ಬರ್ತೈತೆ ನೋಡ, ಅದು ನಾ ಕೊಡ್ತೇನೆ. ಅದು ಏನು 100 ರೂಪಾಯಿ ಐತಲ್ಲ, ಈಕೆ ಕಡೆಗಿಂದ ನಾ ಕಕ್ಕಿಸ್ತೇನೆ. ಹಾಂ, ನನಗೆ ಹೆಂಗೆ ಕಕ್ಕಿಸ್ಬೇಕನ್ನೋದು ನನಗೆ ಗೊತ್ತೈತಿ. ಅಲ್ಲ, ನಾನು ಹೋಗ್ಲಿ ಬಿಡಂತ ಬಿಡ್ತಿದ್ನಿ. ಈಗ ನಾ ಎದಕ್ಕೆ ಬಿಡಂಗಿಲ್ಲ ಅಂದ್ರೆ ಮುದ್ದಾನ ನನಗೆ ತಂದು ಉರ್ಸೋದು. ನಾ ಬಂಗಾರ ಮಾಡಿಸಿದ್ನಿ, ನಾ ಬೆಳ್ಳಿ ಮಾಡಿಸಿದ್ನಿ, ನಾ 5-5 ಸಾವಿರ ರೂಪಾಯಿ ಸೀರೆ ತೊಗೊಂಡೆ ಅಂದ್ರೆ ನಿನ್ನ ಕಡೆಗೆ 100 ರೂಪಾಯಿ ಇರಂಗಿಲ್ಲ. ನಾ ಲಕ್ಷ್ಮಕ್ಕ ಹಂಗಿದ್ರೆ ಹೇಳು ನೋಡೋಣ. ನಾನು ನನ್ನ ಗಂಡ ಕಷ್ಟಪಟ್ಟು ದುಡ್ದಿದ್ದೆ, ನಾನು ಆಕಿಗೆ ಯಾಕೆ ಬಿಡಲಿ? ಅದನ್ನು ನಾನು ನನ್ನ ಗೆಳತಿಯರಿಗೆಲ್ಲ ಪಾರ್ಟಿ ಕೊಡಿಸ್ತೇನಲ್ಲ, ಆಕಿಗೆ ಕೊಡಿಸ್ತೇನೆ, ಆಕಿನೂ ತಿನ್ನಲಿ. ಆದ್ರೆ 100 ರೂಪಾಯಿನ ಬಿಡಂಗಿಲ್ಲ, ನಾ ಕಕ್ಕಿಸ್ತೇನೆ. ಇದಕ್ಕೇನಂತಿ ನೀನು? ಯವ್ವ ಗಿರ್ಜಿ, ನೀನು ಅದಿಲ್ಲ, ನೀನು ಬ್ಯಾಡ ಹೋಗದು. ಹಂಗೆ ಮಾಡ್ತೀಯ ಹಂಗಿದ್ರೆ? ಆಯ್ತು ತಗೋ. ಮತ್ತೆ ಅಕ್ಕಿದ ಇಷ್ಟು ಇನ್ನು ಸುಮ್ಮನಿದ್ರೆ ನಾನು ಹೋಗ್ಲಿ ಬಿಡಂತ ಬಿಟ್ಟು ಬಿಡುವ, ಕೇಳಬೇಡ ಅಂತಿದ್ನಿ. ಮತ್ತೆ ಆಕಿನ ಇಷ್ಟೆಲ್ಲ ಹುರಿತಾಳ ಅಂತಂದ್ರೆ ನಿನ್ನ ಮುಂದೆ ನೀನಾರ ಎದಕ್ಕೆ ಬಿಡ್ತೀವಿ? ನೀನೇ ಏನನ್ನ ಪಾರ್ಟಿ ನಾನ ಕೊಡ್ಸಾಕತ್ತೇನೆ ನಾನು ಬೇಡ, ಮತ್ತೆ ಅಕ್ಕಿ 1 ರೂಪಾಯಿ ಇಟ್ಕೊಲಾರ್ದಂಗ ಬರ್ತಾಳ ಅಕ್ಕಿ. ನೀನು ಸುಮ್ಮನೆ ಹಂಗೆ ಅಡ್ಡಾಡ್ಕೊಂತ ಹೋಗಿ ಬರೋಣ ಬಾ ಅಂತ ಅನ್ಕೊಂಡ್ ಅನ್ನ. ಅವಾಗ ಆಕಿನೂ ತಡ್ರೆ ಹಂಗಿದ್ರೆ ನಾನು ಅದು ತಗೊಳ್ಳೋದೈತಿ ಇದು ತಗೊಳ್ಳೋದೈತಿ ಅಂತ ಬಂದ ಬರ್ತಾಳ. ಅವಾಗ ಬೇಕಿದ್ರೆ ಅಲ್ಲಿ ಆಕಿನ ಇದನ್ನ ಮಾಡಕ್ಕೆ ಬರ್ತೈತಂತ. ಆದ್ರೂ ಜಗಳ ಪಗಳ ಆಗಿ ಇಟ್ಲಿಪ್ಪ ಅವ್ರ ಅಂಗಡ್ಯಾಗ ಮತ್ತೆ. ಅಯ್ಯ ಲಕ್ಷ್ಮಕ್ಕ, ಯಾವ ಜಗಳನೂ ಆಗಂಗಿಲ್ಲ, ನೀ ಸುಮ್ಮನಿರು, ನೀನು ಸುಮ್ಮನೆ ಬಾ ನೀನು ಅಷ್ಟ. ಈಗ ನಿಮ್ಮ ಮನ್ಯಾಗೂ ಯಾರಿಲ್ಲಂತಿ, ನಾನು ಪಾರಕ್ಕಿಗೆ ಫೋನ್ ಮಾಡ್ತೇನೆ. ಫೋನ್ ಮಾಡಿ ಆಕಿಗೆ ಅಲ್ಲೇ ಇರಂತ ಹೇಳ್ತೇನೆ. ಏನು ಆಮೇಲೆ ಈಕಿಗೆ ಹಂಗೆ ಅಡ್ಡಾಡ್ಕೊಂತ ಹೋದಂಗೆ ಮಾಡಿ ಆಕಿ ಜಲ್ಜಾಗೂ ಇನ್ನೂ ಹೇಳಿಲ್ಲ. ಜಲ್ಜಾಗ ಹೇಳಿ ಆಮೇಲೆ ಅಲ್ಲೇ ರೋಡ್ನಾಗ ಇರ್ತಾಳ, ಯಾರ ಮನ್ಯಾಗ ಏನು ಮಾಡಿರ್ತಾರ, ಎಲ್ಲಿ ಏನು ಇರ್ತೈತಿ ಅಂತೇಳಿ ನಾ ಅಡ್ಡಾಡ್ದಂಗೆ ಅಡ್ಡಾಡ್ತಿರ್ತೈತೆ. ಅದು ಮನೆ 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 ನೋಡ್ಕೊಂತ ಆಕಿನ್ನ ಹೇಳ್ಕೊಂಬರೋದೇನು ಭಾಳ ತಗಲ್ಲ. ನಾ ಯಾರ್ದಾರ ಜೊತೆಗೆ ಬರೀ ಜಲ್ಜಕ್ಕನ ಜೊತೆಗೆ ಮಾತಾಡ್ಕೊಂತ ನಿಂತ್ರೆ ಸಾಕು, ಈಕಿ ಕಡೆಗೆ ಏನು ಮಾತಾಡಕ್ ಬಂದ ಅಂತ ಬಂದು ನಿಂತ ಬಿಡ್ತಾಳ ಆಕಿ. ಅವಾಗ ಹೇಳ್ಕೊತೀನಿ, ಸುಮ್ಮನೆ ಇರು ನೀನು. ಆಯ್ತು ತಗೋ, ಅಂದ್ರೆ ಹೋಗೋಣಂತ. ನಿಂದು ಏನೈತಿ ಎಲ್ಲ ಮುಗಿಸ್ಕೊ, ನಾ ಅವ್ರನ್ನೆಲ್ಲ ಹೇಳ್ಕೊಂಡು ಇಲ್ಲಿ ಬರ್ತೇನೆ, ಹಿಂಗಿಂದ ಹೋಗೋಣಂತ.
ಆಯ್ತು ತಗೋರವ, ಹಂಗಿದ್ರೆ ಹೋಗೋಣಂತ. ನಾನು ಮುಗಿಸ್ಕೊತೇನೆಲ್ಲ, ಹೋಗೋಣ ತಗೋ. ನೀ ಹೇಳಿ ಕರ್ಕೊಂಬಾ ಹಂಗಿದ್ರೆ ಅವ್ರಿಗೆ. ನೋಡ್ರಿ ಫ್ರೆಂಡ್ಸ್, ನಾ ಏನೋ ಇದೊಂದು ಕತಿ ಗಿರ್ಜ, ನಮ್ಮ ಗಿರ್ಜಾ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಾಳ. ಮುಂದೆ ಏನಾಗ್ತೈತಿ ಅಂತೇಳಿ ಭಾಳ ಅಂದ್ರೆ ಭಾಳ ಕಾಮಿಡಿ ಐತ್ರಿ. ಮುಂದೆ ಏನಾಗ್ತೈತೆ ಅಂತೇಳಿ ನಿಮಗೆ ಗೊತ್ತಾಗ್ತೈತಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿರಿ. ಆಯ್ತು, ಈ ವಿಡಿಯೋಗೆ ಏನಾರ ನೀವು ಜಾಸ್ತಿ ವ್ಯೂಸ್ ಬಂತಪ್ಪ, ಜಾಸ್ತಿ ಕಮೆಂಟ್ ಬಂತಪ್ಪ ಅಂತ ಹೇಳಿದ್ನಂದ್ರೆ ಇವತ್ತು ಸಾಯಂಕಾಲನ ಮತ್ತೊಂದು ವಿಡಿಯೋ ನೆಕ್ಸ್ಟ್ ಪಾರ್ಟ್ ಹಾಕ್ಬಿಡ್ತೀನಿ ರೀ ನಾನು. ನೋಡಿರಿ, ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮತ್ತೆ ಯಾವ ಥರ ಎಲ್ಲ ಕತೆ ಬೇಕು ನಾನು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಈಗ ಬರೋ ಕತೆ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಮಿಡಿ ಐತಿ, ಯಾರು ಮಿಸ್ ಮಾಡಬೇಡ್ರಿ.